Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಹಾಲಸ್ವಾಮಿ ವಿರಕ್ತ ಮಠದಲ್ಲಿ ಸಂಸ್ಕೃತ ಕಲಿಕಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಲಿಕಾ ಶಿಬಿರವನ್ನು ಹಾಲಸ್ವಾಮಿ ವಿರಕ್ತ ಮಠದ ಶ್ರೀಗಳಾದಂತಹ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯರಾದಂತಹ ಕಮಲಾ ಹಾಗೆ ಜ್ಯೋತಿ ಕೋರಿ ಹಾಗೆಯೇ ಸಂಗಯ್ಯ ಸೇರಿದಂತೆ ಬೂದಿಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
बौद्धसेना सत्रियकालेति च सिक्खसन्तः शान्तेति केचित् कतिचित् कुमारः स्वामीति मातेति।
ಅಲ್ಪ ಆರಂಭ ಅಂದ್ರೆ ಅದು ಯಾವಾಗಲೂ ಕೊನೆ ತನಕ ಆರಾಮಾಗಿರ್ತದಂತ, ಅಂದ್ರೆ ಯಾವಾಗಲೂ ಶಾಶ್ವತವಾಗಿರ್ತಕ್ಕಂಥದ್ದು, ಕ್ಷೇಮಕರವಾಗಿ ಹೋಗ್ತಕ್ಕಂಥದ್ದು. ಇವತ್ತು ಚಾಲನೆ ಕೊಡ್ತದೆ. ಚಾಲನೆ ಕೊಟ್ಟು ನಾಳೆಯಿಂದ ಪ್ರತಿನಿತ್ಯವೂ ಸಹ 5 ಗಂಟೆಗೆ, ಇದು ಇದಕ್ಕಿಂತ ಮುಂಚೆನೂ ಬರ್ತೀವಿ ಅಂದ್ರೆ ಅದಕ್ಕೂ ಅವರು ತಯಾರಿರ್ತಾರೆ. ತಾವು ಬಂದು ಶ್ರವಣವನ್ನು ಮಾಡಿ ಸಂಸ್ಕೃತವನ್ನು ಕಲಿಯುತ್ತಾರೆ. ಈ ಸಂಸ್ಕೃತನೇ ಯಾಕೆ ಮಾಡೀವಿ ಅಂತ ತಿಳ್ಕೊಂಡು ಕೇಳಿದ್ರೆ, ಈ ಸಂಸ್ಕೃತ ಭಾಷೆ ಏನಪ್ಪಾ ಅಂತಂದ್ರೆ ಎಲ್ಲ ಭಾಷೆಗಳಿಗೆ ಒಂದು ಮಾತೃ ಸ್ಥಾನ ಇದ್ದಂಗೆ, ತಾಯಿ ಇದ್ದಂಗೆ. ಎಷ್ಟು ಭಾಷೆಗಳು ಎಲ್ಲ ಭಾಷೆಗಳಿಗೂ ತಾಯಿ ಸ್ಥಾನದಲ್ಲಿರ್ತಕ್ಕಂಥದ್ದು ಈ ಸಂಸ್ಕೃತ ಭಾಷೆ. ಇದು ಸುಸಂಸ್ಕೃತವಾದಂಥ ಭಾಷೆ. ಮತ್ತು ಈ ಭಾಷೆಯನ್ನು ಕಲಿತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನಮ್ಮ ಮನಸ್ಸಿನ ಏನು ಈ ವೈಮನಸ್ಸು ಅಂತ ತಿಳ್ಕೊಂಡಂತರ ದುಃಖದ ಅವನ್ನೆಲ್ಲ ದೂರ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಈ ಸಂಸ್ಕೃತ ಭಾಷೆ ಅನ್ನೋದು ಇದು ದೈವ ಭಾಷೆ ಅಂತ ತಿಳ್ಕೊಂಡು, ಅಂದ್ರೆ ದೇವರು ಮಾತನಾಡ್ತಕ್ಕಂಥ ಒಂದು ಭಾಷೆ ಅಂತ ತಿಳ್ಕೊಂಡಂಥ ಸಂಸ್ಕೃತ ಭಾಷೆ. ಈ ಭಾಷೆಯನ್ನ ಕಲಿಯೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಮಕ್ಕಳಿಗೆ ಏನು ಅಭಿವೃದ್ಧಿಯ ಕಡೆ ಹೋಗುವಂಥ ಒಂದು ದಾರಿಯನ್ನು ತೋರಿಸ್ಕೊಡುವಂಥದ್ದಾಗುತ್ತೆ. ತಾವು ಓದುವಂಥ ಉತ್ಸುಕತೆಯನ್ನು ಬೆಳೆಸ್ತಕ್ಕಂಥದ್ದು. ಈಗ ನಮ್ಮ ಶಾಸ್ತ್ರಿಗಳ ವರ್ಗದವರು ಇರ್ತಾರಲ್ಲ, ಅವರು ಪ್ರತಿನಿತ್ಯನೂ ವೈದಿಕ ಪಠಣ ಮಾಡ್ತಾರಲ್ಲ, ಆ ವೈದಿಕ ಪಠಣ ಯಾವ್ದು ಇರ್ತದೆ? ಸಂಸ್ಕೃತದಲ್ಲೇ ಇರ್ತದೆ. ಆ ಸಂಸ್ಕೃತ ವೈದಿಕ ಪಠಣ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲಿ ಕೂತು ಯಾವ ಸ್ಥಾನದಲ್ಲಿ ಯಾವ ಜಾಗದಲ್ಲಿ ಕೂತು ಪಠಣ ಮಾಡ್ತಾರೋ ಆ ಜಾಗ ಏನಾಗ್ತದೆ, ಪಾವಿತ್ರತೆಗೆ ಒಳಗಾಗ್ತದೆ. ಎಷ್ಟು ಆ ಜಾಗದಲ್ಲಿ ದುಃಖ ದಾರಿದ್ರ್ಯಗಳು ಕತ್ತಲಿತ್ತಂದ್ರೆ ಅವೆಲ್ಲ ದೂರ ಮಾಡ್ತಕ್ಕಂಥದ್ದು ಶಕ್ತಿ ಎಲ್ಲಿರ್ತಪ್ಪ ಅಂದ್ರೆ ಆ ಸಂಸ್ಕೃತದಲ್ಲಿ ಇರ್ತದೆ. ಆ ಸಂಸ್ಕೃತ ಭಾಷೆ ಇರ್ತದೆ, ವೈದಿಕದಲ್ಲಿರ್ತದೆ.
ಹಾಗಾಗಿ ನಾವು ವಿಚಾರ ಮಾಡಿದ್ವಿ, ನಾವು ಗುರುಶಾಸ್ತ್ರಿಗಳು ಕೂತಂತ ಹಿರಿಯರೆಲ್ಲರೂ, ಇಲ್ಲ ಇದೊಂದು ನಮ್ಮ ಚನ್ನಗಿರಿ ಕ್ಷೇತ್ರದಲ್ಲಿ ಒಂದು ಸಂಸ್ಕೃತ ಶಿಬಿರ ಮಾಡಬೇಕು. ಅದರಲ್ಲೂ ಈಗ ಬೇಸಿಗೆಯ ಕಾಲ ಶಿಬಿರ ನಡೆದು ಅಂದರೆ ಎಲ್ಲ ಸಮ್ಮರ್ ಹಾಲಿಡೇಸ್ ಅಂತಾರಲ್ಲ, ಬೇಸಿಗೆ ರಜಾ ಚಾಲು ಇರ್ತವೆ, ಆ ಕಾಲಕ್ಕೆ ಇದನ್ನು ಮಾಡಿದ್ರೆ ಉತ್ತಮ ಅನ್ನೋ ಒಂದು ವಿಚಾರಕ್ಕೆ ಇವತ್ತಿನಿಂದ ಇದಕ್ಕೆ ಚಾಲನೆಯನ್ನು ಕೊಡುವಂಥರಾಗ್ತೀವಿ. ಈ ಭಾಷೆ ಯಾವ ಜಾತಿ, ಧರ್ಮ, ಮತ, ಪಂಥಕ್ಕೆ ಸೀಮಿತವಾದಂಥದ್ದಲ್ಲ. ಎಲ್ಲರಿಗೂ ಈ ಭಾಷೆ ಅವಶ್ಯಕತೆ ಇದೆ. ಈ ಭಾಷೆಯನ್ನು ಕಲ್ತ್ರಂದ್ರೆ ಮತ್ತೊಂದು ಇನ್ಯಾವ ಭಾಷೆನ ಕಲೀಲಿಕ್ಕೆ ಬಹಳ ಸರಳವಾಗಿ ಕಲಿಬೋದು ಅಂತಹ ಭಾಷೆ ಇದು. ಈ ಭಾಷೆ ಅನ್ನೋದಕ್ಕಿಂತ ನಾವು ಇದಕ್ಕೆ ಯಾವಾಗಲೂ ಸ್ಮರಿಸ್ತಕ್ಕಂಥದ್ದು, ಯಾಕಂದ್ರೆ ದೈವಕ್ಕೆ ನಾವು ಸ್ಮರಣೆಯನ್ನು ಮಾಡ್ತಕ್ಕಂಥದ್ದೇ ಈ ಭಾಷೆ ಅಂತ ತಿಳ್ಕೊಂಡು ನಾವು. ಹಾಗಾಗಿ ಈ ಭಾಷೆನ ತಾವೆಲ್ಲರೂ ಕಲೀರಿ. ಕಲಿತು ತಮ್ಮ ಜೀವನದಲ್ಲೂ ಒಂದಿಷ್ಟು ಒಳ್ಳೆಯದು ಬೆಳೆಸ್ಕೊಳ್ರಿ, ತಮ್ಮ ಜ್ಯೋತಿ ಬೆಳೆಸ್ಕೊಳ್ರಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಈ ಕಾರ್ಯಕಲಾಪಗಳು ಏನೇ ನಡೀತದವ ಶ್ರೀಮಠದಿಂದ, ಇದೆಲ್ಲದಕ್ಕೂ ನನ್ನ ಹಿಂದೆ ನನ್ನ ಮೇಲೆ ಒಬ್ಬ ಗುರು ಅದಾರ ಅಂತಂದ್ರೆ ಅದು ನಮ್ಮ ಜಯದೇವ ಮಹಾಸ್ವಾಮಿಗಳು. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಹೆಜ್ಜೆನೂ ಸಹ ಅವರ ಅಪ್ಪಣೆ ತಗೊಂಡೇ ನಾವು ಇಡ್ತಾ ಇದ್ದೀವಿ. ಯಾಕಂದ್ರೆ ಅವರಿಲ್ಲ ಅಂದ್ರೆ ನಾವು ಈ ಜಾಗದಲ್ಲಿ ಇರೋಕ್ಕೆ ಸಾಕ್ತಿರ್ಲಿಲ್ಲ. ಅವರ ಪ್ರತಿಯೊಂದನ್ನು ಮಾರ್ಗದರ್ಶನವನ್ನು ನಾವು ತಗೊಂಡು ಈ ರೀತಿಯಾದಂಥ ಒಂದೊಂದೇ ಕೆಲಸಗಳನ್ನ ತಾವೆಲ್ಲರೂ ಎಷ್ಟು ಜನ ನೀವೆಲ್ಲ ಕೂತಿದ್ರಲ್ಲ, ಈ ಇಲ್ಲಿ ಕೂತಿರ್ಬೋದು, ಇಲ್ಲಿ ಬರದೇ ಇರ್ತಕ್ಕಂಥ ಭಕ್ತರಿರ್ಬೋದು, ಅವರೆಲ್ಲರ ಸಹಕಾರದಿಂದ ಈ ಮಠದ ಒಂದು ಅಭಿವೃದ್ಧಿಯ ಹತ್ರ ಒಂದೊಂದೇ ಒಂದೊಂದೇ ಹಬ್ಬೆಗಾಲನ್ನು ಇಟ್ಕೋಂತ ನಡೀತಾ ಇದ್ದೀವಿ. ಇದಕ್ಕೆಲ್ಲ ಕಾರಣೀಭೂತರು ಯಾರಪ್ಪ ಅಂದ್ರೆ ನಮ್ಮ ಚನ್ನಗಿರಿ ಕ್ಷೇತ್ರದ ಸರ್ವ ಸಮಾಜದ ಭಕ್ತರು ಅಂತ ತಿಳ್ಕೊಂಡು ಇವತ್ತು ದಿವಸ ನಾನು ಇಷ್ಟಪಡ್ತೇನೆ. ಹಾಗಾಗಿ ಇದಕ್ಕೆ ಎಲ್ಲರೂ ಬರ್ರಿ. ತಾವು ಬಂದಂಥವ್ರು ಇವತ್ತು ಭಾಳ ಕಡಿಮೆ ಅದರಿ. ಇನ್ನೂ ಕಲಿತಕ್ಕಂಥ ನಿಮ್ಮ ಅಕ್ಕಪಕ್ಕ ಮನೆ ಇದ್ದಂಥವ್ರು ಅವ್ರಿಗೂ ತಿಳಿಸ್ರಿ. ಇದರಲ್ಲಿ ಯಾವುದು ಶುಲ್ಕ ಇಲ್ಲ, ಜಾತಿ ಇಲ್ಲ, ಭೇದ ಇಲ್ಲ, ಲಿಂಗ ಭೇದ ಇರೋದಿಲ್ಲ. ಎಲ್ಲರೂ ಬಂದು ಕಲಿಬೋದು ಅನ್ನೋ ಉದ್ದೇಶಕ್ಕೆ ಈ ಸಂಸ್ಕೃತ ಕಲಿಕಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ತಾವೆಲ್ಲರೂ ಇದರ ಲಾಭವನ್ನು ತೆಗೆದುಕೊಳ್ಳ್ರಿ. 10 ದಿವಸದ ಕಾಲ ಇದು ನಡೀತದೆ, ಇವತ್ತಿಂದ ಚಾಲು ಆಗ್ತದೆ. ಈ 10 ದಿವಸದಲ್ಲಿ ತಾವು ಎಷ್ಟೆಷ್ಟು ಸಮಯ ಇದಕ್ಕೆ ಕೊಡ್ತೀರಿ? 5ರಿಂದ 6 ಗಂಟೆ ತನಕ, 1.5 ತಾಸು, 5ರಿಂದ 6:30. ಇಲ್ಲ ಬಿಫೋರಾಗಿ ಬರ್ತೀವಿ ಅಂದ್ರೆ 4 ಗಂಟೆಗೆ ಬರ್ತೀವಿ ಅಂದ್ರೆ ಅದಕ್ಕೂ ಚಾಲು ಮಾಡ್ತಾರೆ. ನೀವು ನಾಳೆ ಒಂದು ದಿವಸ ಬಂದಾಗ ಎಷ್ಟು ಗಂಟೆಗೆ ಅಂತ ತಿಳ್ಕೊಂಡು ತಾವೇ ಡಿಸೈಡ್ ಮಾಡಿ ಹೇಳಿದ್ರೆ ಅವ್ರು ಪಾಠ ಹೇಳ್ತಕ್ಕಂಥ ತಾಯಿಯವರು ನಿಮಗೆ ಒಂದು ನಿಗದಿತ ಸಮಯಕ್ಕೆ ಅವರು ಇಲ್ಲೇ ಇದ್ದು ಕಲಿಸ್ಬೇಕಂತಾರೆ. ಇಲ್ಲಿಂದ ನಮ್ಮ ಎಲ್ಲಿ ಮಲಾಡಹಳ್ಳಿಯಿಂದ ಡೈಲಿ ಬಿಜಾಪುರದಿಂದ ಬಂದಾರೆ ನಿಮಗೆ ಕಲ್ಸಕ್ಕೋಸ್ಕರ. ಹಾಗಾಗಿ ಮತ್ತು ಅದರಲ್ಲೂ ನಮ್ಮ ಬಿಜಾಪುರ ಸಿದ್ಧಾರೂಢ ಅಪ್ಪುಗಳ ಪರಮ ಶಿಷ್ಯರವರು, ಅವ್ರ ಕೈ ಕೆಳಗೆ ಕಲ್ತಂಥವ್ರು, ತಾಯಿ ಶರಣಮ್ಮನವರಾಗಿರ್ತಕ್ಕಂಥವ್ರು, ಇವೆಲ್ಲ ಯೋಗ ಯೋಗ ಕೂಡ ಬಂದಿರ್ತಾರೆ. ನಾವು ಯಾರೋ ಒಬ್ಬರು ಸರಿಂದ ಕಲಿಸ್ಬೇಕು ಅಂತ ಒಂದ್ಸತಿ ನೋಡ್ರಿ, ನಮ್ಮ ಜಯದೇವ ಸ್ವಾಮಿಗಳು ಅಲ್ಲಿಂದನೇ ಒಬ್ಬರು ಶರಣಮ್ಮರನ್ನೇ ಕಳಿಸ್ಯಾರ. ಆ ಶರಣಮ್ಮರಿಂದನೇ ಕಲಿಸ್ಬೇಕು. ಈ ತಾಯಿ ಸುಮಾರು 1000ಕ್ಕಿಂತ ಅತಿ ಹೆಚ್ಚು ಜನಗಳಿಗೆ ಸಂಸ್ಕೃತವನ್ನು ಕಲಿಸಿಕೊಡ್ತಾರೆ. ಹಾಗಾಗಿ ಈ ತಾಯಿ ಇವತ್ತು ಬಂದು ನಾನೇ ಕಲಿಸ್ತೀನಿ ಅಂದರು. ಆಯ್ತು ಅಂತ ತಿಳ್ಕೊಂಡು ಅಲ್ಲಿಂದ ಉಳಿದು ತಾವು ಸಮಯ ನಿಗದಿಪಡಿಸಿದ್ರೆ ಆ ಟೈಮಿಗೆ ಬಂದು ತಮಗೆಲ್ಲ ಪಾಠವನ್ನು ಹೇಳ್ತಾರೆ. ನಂತರ ಮುಂದಿನ ದಿನಮಾನಗಳಲ್ಲಿ ವೈದಿಕ ಪಾಠಶಾಲೆಯನ್ನು ಚಾಲೂ ಮಾಡಿದ್ವಿ. ನಮ್ಮ ಕಮಲಮ್ಮ ಬರ್ತಿತ್ತು, ಅದು ಸತ ವೈದಿಕ ಪಾಠಶಾಲೆಗೆ ಬಂದು ನಮ್ಮ ವೈದಿಕವನ್ನು ಕಲ್ತಿದೆ. ಮುಂದೆ ಮತ್ತೆ ಇನ್ನು ಈ ಸಮ್ಮರ್ ಮುಗಿಯೋದ್ರೊಳಗೆ ಒಬ್ಬರು ವೈದಿಕ ಗುರುಗಳು ಬರ್ತಾರೆ, ಅವರು ಚಾಲೂ ಮಾಡ್ತೀವಿ. ಎಲ್ಲರೂ ಯಾರು ಕಲಿಬೇಕಂತಾರೆ ಎಲ್ಲರೂ ಬರಲಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಜಯದೇವ ಸ್ವಾಮಿಗಳ ಆಶೀರ್ವಾದ ಸದಾಕಾಲ ತಮ್ಮೆಲ್ಲರಿಗೆ, ಶಿವಲಿಂಗೇಶ್ವರನ ಆಶೀರ್ವಾದ ಇರಲಿ ಅಂತ.